ನಮಸ್ಕಾರ. NUDI BELAGU Deepa ಹಿರೇಗುತ್ತಿ ಅವರ ಪ್ರಜಾವಾಣಿಯ ಅಂಕಣ ಬರಹ ಪರಿಪೂರ್ಣತೆ ಎಂಬ ಭ್ರಮೆ. ತೊಂಬತ್ತು ವರ್ಷದ ಒಬ್ಬ ಶ್ರೀಮಂತ ಉದ್ಯಮಿ ಸಾವಿನ ಹೊಸ್ತಿಲಲ್ಲಿ ಮಲಗಿದ್ದ. ದಾನ ಧರ್ಮದಲ್ಲಿ ಎತ್ತಿದ ಕೈ ಆತ. ಊರಿನ ಜನರಿಗೆಲ್ಲ ಬಹು ಪ್ರೀತಿ ಪಾತ್ರ. ಆದರೆ ಆತ ಅವಿವಾಹಿತ. ಆತ ಯಾಕೆ ಮದುವೆಯಾಗಲಿಲ್ಲ ಎಂಬ ವಿಚಾರವನ್ನು ತಿಳಿದುಕೊಳ್ಳಲು ಬಹಳಷ್ಟು ಜನರು ಯತ್ನಿಸಿದರೂ ಆತ ಮುಗುಳ್ನಕ್ಕು ಅವರನ್ನು ಸುಮ್ಮನಾಗಿಸುತ್ತಿದ್ದ. ಕೊನೆಗಾಲದಲ್ಲಿ ಆತನನ್ನು ನೋಡಲು ಬಂದ ಒಬ್ಬ ಪತ್ರಕರ್ತ ಕೇಳಿದ, ನೀವೇಕೆ ಮದುವೆಯಾಗಲಿಲ್ಲ ಎಂಬ ಗುಟ್ಟನ್ನು ಈಗಲಾದರೂ ಹೇಳುತ್ತೀರಾ ಎಂದು. ಆಗ ಉದ್ಯಮಿ ಎಂದ, ನಿಜ, ಒಂದು ಗುಟ್ಟು ಇದೆ. ನಾನು ಮದುವೆಯ ವಿರೋಧಿಯಲ್ಲ. ಆದರೆ ನಾನು ಸಂಗಾತಿಯಾಗಿ ಪರಿಪೂರ್ಣ ಹೆಣ್ಣನ್ನು ಹುಡುಕುತ್ತಲೇ ಹೋದೆ. ಪರಿಪೂರ್ಣ ಹೆಣ್ಣನ್ನು ಹುಡುಕುತ್ತಲೇ ಹೋದಾಗ ಮುಷ್ಟಿಯಲ್ಲಿದ್ದ ಮರಳ ಕಣಗಳ ಹಾಗೆ ಆಯಸ್ಸು ಸೋರಿ ಹೋಯಿತು ಎಂದು ನಿಟ್ಟುಸಿರಿಟ್ಟ. ಆಗ ಪತ್ರಕರ್ತ, ಅಲ್ಲ, ಇಷ್ಟು ದೊಡ್ಡ ಜಗತ್ತು, ಅದರಲ್ಲಿ ಅರ್ಧದಷ್ಟು ಜನ ಮಹಿಳೆಯರು, ಇಷ್ಟೆಲ್ಲ ಜನರಲ್ಲಿ ನಿಮಗಾಗಿ ಒಬ್ಬಳೇ ಒಬ್ಬಳು ಸಿಗಲಿಲ್ಲವೇ ಎಂದು ಅಚ್ಚರಿಯಿಂದ ಕೇಳಿದ. ವಿಷಾದದ ಒಂದು ನಗು ಉದ್ಯಮಿಯ ತುಟಿಗಳನ್ನು ಸವರಿ ಮಾಯವಾಯಿತು. ಆತ ಎಂದ, ಯಾಕಿಲ್ಲ, ಒಬ್ಬಳು ಸಿಕ್ಕಿದ್ದಳಲ್ಲ. ಮತ್ತೂ ಆಶ್ಚರ್ಯದಿಂದ ಪತ್ರಕರ್ತ ಕೇಳಿದ, ಹಾಗಾದರೆ ಏನಾಯಿತು, ಏಕೆ ನೀವು ಮದುವೆ ಆಗಲಿಲ್ಲ? ಆಗ ಉದ್ಯಮಿ ನಿಧಾನವಾಗಿ ಹೇಳಿದ, ಅವಳು ಒಪ್ಪಲಿಲ್ಲ. ಪತ್ರಕರ್ತನಿಗೋ ಗೊಂದಲ ಹೆಚ್ಚಾಯಿತು. ಅರೆ, ಇಂತಹ ಯೋಗ್ಯ ಗಂಡನನ್ನ ಆಕೆ ಹೇಗೆ ನಿರಾಕರಿಸಿದಳು ಎಂದು ಯೋಚಿಸುತ್ತಿರುವಾಗ ಆ ಉದ್ಯಮಿ ಹೇಳಿದ, ಏಕೆಂದರೆ ಅವಳು ಪರಿಪೂರ್ಣ ಗಂಡಸಿನ ಹುಡುಕಾಟದಲ್ಲಿದ್ದಳಲ್ಲ. ಕೇಳಿದಾಗ ನಗು ಬರುವ ಈ ಪುಟ್ಟ ಕಥೆಯಲ್ಲಿ ಅದೆಂತಹ ಸತ್ಯ ಅಡಗಿದೆ. ಬದುಕಿನಲ್ಲಿ ಪರಿಪೂರ್ಣತೆ ಎನ್ನುವುದು ಅಸಾಧ್ಯದ ಮಾತು. ನಾವೋ ಪರಿಪೂರ್ಣತೆಗಾಗಿ ಹುಡುಕುತ್ತಾ ಎಷ್ಟೋ ಅವಕಾಶಗಳನ್ನು ಕಳೆದುಕೊಂಡು ಬಿಡುತ್ತೇವೆ. ಜಗತ್ತಿನಲ್ಲಿ ಯಾವುದು, ಏನು, ಯಾರು ಪರಿಪೂರ್ಣವಲ್ಲ ಎಂಬುದನ್ನು ತಿಳಿಯದೆ ಪರಿಪೂರ್ಣ ವ್ಯಕ್ತಿಯನ್ನು ಜತೆಯಲ್ಲಿರುವವರಲ್ಲಿ ಹುಡುಕಲು ಹೊರಟು ಅದು ಸಾಧ್ಯವಾಗದೆ ಭ್ರಮ ನಿರಸನ ಹೊಂದುತ್ತೇವೆ.
ಪರಿಪೂರ್ಣ ಸಮಯಕ್ಕಾಗಿ ಕಾಯುತ್ತಾ ನಮ್ಮ ಎಷ್ಟೋ ಆಸೆ ಆಕಾಂಕ್ಷೆಗಳನ್ನು ಎದೆಯಲ್ಲೇ ಉಳಿಸಿಕೊಂಡು ಕೊನೆಗೆ ಕೊರಗುತ್ತೇವೆ. ಆದರೆ ಪರಿಪೂರ್ಣತೆ ಎಂಬುದೊಂದು ಕಾಲ್ಪನಿಕ ಸಂಗತಿ. ಏಕೆಂದರೆ ನಮ್ಮನ್ನು ನಾವು ಸುಧಾರಿಸಿಕೊಳ್ಳುವ, ಜಗತ್ತನ್ನು ಅರಿತುಕೊಳ್ಳುವ, ವ್ಯಕ್ತಿಗಳನ್ನು ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆಗೆ ಕೊನೆ ಎಂಬುದಿಲ್ಲ. ಅದೊಂದು ನಿರಂತರ ಕಲಿಕೆ ಮತ್ತು ಆ ಕಲಿಕೆಗೆ ಕೊನೆಯಿಲ್ಲ. ಹಾಗಾಗಿ ಪರಿಪೂರ್ಣತೆ ಅನ್ನುವುದನ್ನು ಸಾಧಿಸುವುದೆಂದರೆ ನಿರಂತರತೆಯನ್ನು ಹಿಂಬಾಲಿಸುತ್ತಿರುವುದು. ನೆನ್ನೆಗಿಂತ ಇಂದಿನ ದಿನವನ್ನು ಹೇಗೆ ಉತ್ತಮಗೊಳಿಸಿಕೊಳ್ಳಬೇಕು, ನೆನ್ನೆಗಿಂತ ಈ ದಿನ ನಾನು ಹೇಗೆ ಉತ್ತಮಗೊಳ್ಳಬೇಕು ಎಂಬುದರ ಕುರಿತು ಯೋಚಿಸಿ ಕಾರ್ಯತತ್ಪರರಾಗುವುದು ಅಷ್ಟೇ. ನಮಸ್ಕಾರ, ಧನ್ಯವಾದಗಳು.